ಗೊತ್ತಿಲ್ಲ, ಒತ್ತಡ ಎಲ್ಲರ ಮೇಲೆ ಮಾಡ್ತಾರೆ, ಒತ್ತಡ ಯಾರ ಮೇಲೆ ಮಾಡಲ್ಲ? ಒತ್ತಡನ ಬಿ ಜೆ ಪಿಯವರಿಗೆ ಎಲ್ಲರ ಮೇಲೆ ಒತ್ತಡ ಮಾಡ್ತಾರೆ. ಆದರೆ ಆ ಥರದ್ದು ಯಾವುದು ಬದಲಾವಣೆ.
ಸರ್ ಸರ್ ಶೆಟ್ಟರ್ ವಾಪಸ್ ಹೋಗಿರೋದು.
ಲೋಕಸಭಾ ಲೋಕಸಭೆ ಚುನಾವಣೆ ಮುಗಿದ ಬಳಿಕ ಸಾಕಷ್ಟು ಜನ ಶಾಸಕರು BJP ಬರ್ತಾರೆ ಅಂತೇಳಿ ಅಶೋಕ್ ಹೇಳಿದ್ದಾರೆ.
ಹೌದು, ನಮಗೂ ಇದೆ. ಅಶೋಕ್ ಅಣ್ಣಂಗೆ ಹೇಳಿ ಯಜಮಾನ್ರಿಗೆ, ಚಲುವರಾಯಸ್ವಾಮಿ ಅವ್ರು ಹೇಳಿದ್ರು ನಿಮ್ಮ ಸ್ನೇಹಿತರು ಅಂತ, B J P J D S ತಯಾರಾಗಿದ್ದಾರೆ, ನಾವು ಚುನಾವಣೆಗಿಂತ ಮೊದಲು ತಗೊಳ್ಳೋದ ಆಮೇಲೆ ತಗೊಳ್ಳೋದ ಅಂತ ಯೋಚನೆ ಮಾಡ್ತಾಯಿದ್ದೀವಿ. ಹೇಳಿ ಅವ್ರು. ಶಾ ಇದು ವಿರೋಧ ಪಕ್ಷ ನಾಯಕರಿಗೆ ಶಾಕ್ ಆಗಿಬಿಡುತ್ತೆ, ಕೆಲವು ಹೆಸರು ಹೇಳ್ಬಿಟ್ರೆ shock. So J D S B J P ಇಬ್ಬರೂ ಕನಿಷ್ಠ ಮೂವತ್ತು ಜನ ತಯಾರಿದ್ದಾರೆ. ಆ ಮೂವತ್ತು ಜನನ ನಾವು ಚುನಾವಣೆಗಿಂತ ಮುಂಚಿತವಾಗಿ ತಗೊಳ್ಳೋದ ಆಮೇಲೆ ತಗೊಳ್ಳೋದ ಅಂತ ಯೋಚನೆ ಮಾಡ್ತಾಯಿದ್ದೀವಿ. ದಯಮಾಡಿ ಸುಮ್ಮನೆ ಚುನಾವಣೆ ಮಾಡೋಕ್ಕೆ ಹೇಳಿ, ಶಾಕ್ ಆಗ್ಬಿಡ್ತಾರೆ, ಶಾಕ್ ಆಗ್ಬಿಡ್ತಾರೆ ಅವರು.
ಏನು ರಿವರ್ಸ್ ಆಪರೇಷನ್ ನೀವು ಪ್ಲಾನ್ ಮಾಡ್ತಿದ್ದೀರಾ ಸರ್? ರಿವರ್ಸ್ ಆಪರೇಷನ್ ನೀವು?
ಆಪ್ರೇಷನ್ ಏನಿಲ್ಲ, ಈ ಅಭಿವೃದ್ಧಿ ನೋಡಿ, siddaramaiah ನವರ ಡಿ ಕೆ ಅವರ ನಾಯಕತ್ವ ನೋಡಿ, ಸೊ ವಾಲಂಟಿಯರಾಗಿ ಬರ್ಲಿಕ್ಕೆ ರೆಡಿ ಇದ್ದಾರೆ.
ಸರ್,
ಅದೇ ನಾನು ಹೇಳಿದ್ನಲ್ಲ, ಚುನಾವಣೆ ಪೂರ್ವನ ಆದಮೇಲೆ ಅಂತ ಯೋಚನೆ ಮಾಡ್ತಾಯಿದ್ದೀವಿ,
ಆಫ್ಟರ ಬಿಫೋರ?
ಘೋಷಣೆ ಯಾವಾಗ ಆಗುತ್ತೆ?
ಅದನ್ನೇ ಯೋಚನೆ ಮಾಡ್ತೀವಿ.